ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಫಸಲು ಕೂಡ ಸಮೃದ್ಧವಾಗಿ ಬೆಳೆದಿತ್ತು. ಇನ್ನೇನು ಕಟಾವು ಮಾಡಬೇಕು ಅನ್ನೋಷ್ಟರಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಮಳೆ ಅಬ್ಬರಕ್ಕೆ ಗೋವಿನ ಜೋಳ ಬೆಳೆ ನಾಶ. ಬೆಂಬಲ ಬೆಲೆ ಘೋಷಣೆಗೆ ರೈತರು ಆಗ್ರಹ. ಉತ್ತರ ಕರ್ನಾಟಕದಲ್ಲಿ ಮಳೆರಾಯ ಸಾಲು ಸಾಲು ಅವಾಂತರಗಳನ್ನೇ ಸೃಷ್ಟಿಸಿದ್ದಾನೆ. ಜಮೀನುಗಳಿಗೆ ನೀರು ನುಗ್ಗಿ ರೈತರ ಬದುಕೆ ಬರ್ಬಾದಾಗಿ ಹೋಗಿದೆ. ಗದಗ ಜಿಲ್ಲೆಯ 7 ತಾಲೂಕಿನಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಆದರೀಗ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಗೋವಿನ ಜೋಳ ಬೆಳೆ ಸಮೃದ್ಧವಾಗಿ ಬೆಳೆದಿತ್ತು. ಕಟಾವು ಮಾಡಬೇಕು ಎನ್ನುವ ಸಮಯದಲ್ಲಿ ಸುರಿದ ಭಾರೀ ಮಳೆಗೆ ಬೆಳೆ ನಾಶವಾಗಿದೆ. ಇನ್ನು ಅಳಿದು ಉಳಿದ ಗೋವಿನ ಜೋಳಕ್ಕೆ ಮಾರುಕಟ್ಟೆಯಲ್ಲಿ ಸೂಕ್ತವಾದ ಬೆಲೆ ಸಿಗ್ತಿಲ್ಲ. ಹೀಗಾಗಿ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಖರೀದಿ ಕೇಂದ್ರವನ್ನ ಆರಂಭಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಈ ಸಲ ವಿಪರೀತ ಮಳೆಯಾಗಿ ಮುಂಗಾರಿಯೊಳಗ ಹೆಸರು, ಉದ್ದು, ಮೆಣಸಿನ ಗಿಡ, ಉಳ್ಳಾಗಡ್ಡಿ ಎಲ್ಲಾ ಕೆಟ್ಟ ಬಿಟ್ಟವು. ಈಗ ಅಳುದು ಉಳ್ದು ಇದು ಗೋವಿನ ಕೆಟ್ಟೈತಿ, ನೀರ್ ನಿಂತವು ಕಾಳು ಅಷ್ಟ್ ಸರಿ ಆಗದಂಗಾಗಿ ಸಣ್ಣ ಸಣ್ಣ ತೆನೆ ಆಗಿಬಿಟ್ಟವು. ಹಿಂಗಾಗಿ ಈಗ ನಮ್ಗ ನಿನ್ನೆ ಹೆಸರು ಮತ್ತು ಉದ್ದು, ಸೋಯಾ ಅವರಿ, ಸೂರ್ಯಕಾಂತಿ ಬೆಂಬಲ ಬೆಳೆ ಒಳಗ್ ಖರೀದಿ ಮಾಡಾಕ ಒಂದು ಆದೇಶ ಮಾಡ್ಯಾರ. ಆದ್ರ ಅತಿ ನಮ್ ಜಿಲ್ಲಾದೊಳಗ ಅತಿ ಹೈಯೆಸ್ಟ್ ಗೋವಿನ ಜೋಳ ಬೆಳೆದೇವಿ ಈ ಸಲ ರೈತರು. ಅದನ್ನ ಪ್ರಮುಖವಾಗಿರುವಂತ ಬೆಳೆನ ಕೈ ಬಿಟ್ಟಾರ.
ಆದಷ್ಟು ಬೇಗ ಖರೀದಿ ಕೇಂದ್ರ ಆರಂಭಿಸುವಂತೆ ಕೃಷಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ರೈತರು ಮನವಿ ಸಲ್ಲಿಸಿದ್ದಾರೆ.
ಬೆಂಬಲ ಬೆಲೆ ಒಳಗೆ ಕೊಟ್ಟು ಅಂದ್ರೆ ನಮ್ಗೆ ಅನುಕೂಲ ಆಗತ್ತೆ. ಎಟೋ ಒಟ್ಟು ಖರ್ಚು ಮಾಡಿದ್ದಾರ ಬರ್ಲಿಪ್ಪ ಅನ್ನುವಂತ ಪರಿಸ್ಥಿತಿ ರೈತರದ್ದು ಆಗೈತಿ ಸರ್ ಈ ವರ್ಷ. ಅದಕ್ಕೆ ನಾವು ಬೆಂಬಲ ಬೆಲೆ ಮಾಡ್ರಿ, ಇವತ್ತು ನಾವ್ ಏನ್ ಖರ್ಚು ಮಾಡೀವಿ ಆ ಖರ್ಚ ನಮ್ಮ ಹೊಳಲಿ ಅನ್ನೋ ಒಂದು ವಿಷಯಕ್ಕೆ ನಾವೆಲ್ಲ ರೈತರು DC ಅವರಿಗೆ ಮನವಿ ಕೊಟ್ಟಿವಿ ಸರ್. ಎಲ್ಲ ಕಡೆನು ಬಂಗಾರ ಬೆಳ್ಳಿ ಒತ್ತಿ ಇಟ್ಟು ಎಲ್ಲ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡೀವಿ ಸರ್. ಆದ್ರ ಪರಿಸ್ಥಿತಿ ಈ ವರ್ಷ ಮಾತ್ರ ಬಹಳ ರೈತರದ್ದು ಕಷ್ಟ ಐತಿ ಸರ್. ಎಲ್ಲಾ ಪೀಕ್ನು ಲಾಸ್ ಆಗ್ಯಾವ ಸರ್. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅಂಕಾರ ಎಲ್ಲಾ ಕೊಳತು ಹೋಗ್ಯಾವ ಸರ್.
1 ಎಕರೆ ಗೋವಿನ ಜೋಳ ಬೆಳೆಯಲು 20,000 ರಿಂದ 25,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ. ಹೀಗಾಗಿ ಕೂಡಲೇ ಖರೀದಿ ಕೇಂದ್ರ ಆರಂಭ ಮಾಡುವ ಮೂಲಕ ಅನ್ನದಾತರಿಗೆ ಆಸರೆಯಾಗಬೇಕಿದೆ.
ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಫಸಲು ಕೂಡ ಸಮೃದ್ಧವಾಗಿ ಬೆಳೆದಿತ್ತು. ಇನ್ನೇನು ಕಟಾವು ಮಾಡಬೇಕು ಅನ್ನೋಷ್ಟರಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಮಳೆ ಅಬ್ಬರಕ್ಕೆ ಗೋವಿನ ಜೋಳ ಬೆಳೆ ನಾಶ. ಬೆಂಬಲ ಬೆಲೆ ಘೋಷಣೆಗೆ ರೈತರು ಆಗ್ರಹ. ಉತ್ತರ ಕರ್ನಾಟಕದಲ್ಲಿ ಮಳೆರಾಯ ಸಾಲು ಸಾಲು ಅವಾಂತರಗಳನ್ನೇ ಸೃಷ್ಟಿಸಿದ್ದಾನೆ. ಜಮೀನುಗಳಿಗೆ ನೀರು ನುಗ್ಗಿ ರೈತರ ಬದುಕೆ ಬರ್ಬಾದಾಗಿ ಹೋಗಿದೆ. ಗದಗ ಜಿಲ್ಲೆಯ 7 ತಾಲೂಕಿನಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಆದರೀಗ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ.
ಕೂಡಲೇ ಬೆಂಬಲ ಬೆಲೆ ಮಾಡಲೇಬೇಕು.
ಗೋವಿನ ಜೋಳ ಬೆಳೆ ಸಮೃದ್ಧವಾಗಿ ಬೆಳೆದಿತ್ತು. ಕಟಾವು ಮಾಡಬೇಕು ಎನ್ನುವ ಸಮಯದಲ್ಲಿ ಸುರಿದ ಭಾರೀ ಮಳೆಗೆ ಬೆಳೆ ನಾಶವಾಗಿದೆ. ಇನ್ನು ಅಳಿದು ಉಳಿದ ಗೋವಿನ ಜೋಳಕ್ಕೆ ಮಾರುಕಟ್ಟೆಯಲ್ಲಿ ಸೂಕ್ತವಾದ ಬೆಲೆ ಸಿಗ್ತಿಲ್ಲ. ಹೀಗಾಗಿ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಖರೀದಿ ಕೇಂದ್ರವನ್ನ ಆರಂಭಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಈ ಸಲ ವಿಪರೀತ ಮಳೆಯಾಗಿ ಮುಂಗಾರಿ ಒಳಗ ಹೆಸರು, ಉದ್ದು, ಮೆಣಸಿನ ಗಿಡ, ಉಳ್ಳಾಗಡ್ಡಿ ಎಲ್ಲಾ ಕೆಟ್ಟ ಬಿಟ್ಟವು. ಈಗ ಅಳುದುಳ್ದು ಇದು ಗೋವಿನಜೋಳ ಕೆಟ್ಟೈತಿ, ನೀರ್ ನಿಂತವು ಕಾಳು ಅಷ್ಟು ಸರಿ ಆಗದಂಗಾಗಿ ಸಣ್ಣ ಸಣ್ಣ ತೆನೆ ಆಗಿಬಿಟ್ಟವು. ಹಿಂಗಾಗಿ ಈಗ ನಮ್ಗ ನಿನ್ನೆ ಹೆಸರು ಮತ್ತು ಉದ್ದು, ಸೋಯಾ ಅವರಿ, ಸೂರ್ಯಕಾಂತಿ ಬೆಂಬಲ ಬೆಳೆ ಒಳಗ್ ಖರೀದಿ ಮಾಡಾಕ ಒಂದು ಆದೇಶ ಮಾಡ್ಯಾರ. ಆದ್ರ ಅತಿ ನಮ್ ಜಿಲ್ಲಾದೊಳಗ ಅತಿ ಹೈಯೆಸ್ಟ್ ಗೋವಿನ ಜೋಳ ಬೆಳೆದೇವಿ ಈ ಸಲ ರೈತರು. ಅದನ್ನ ಪ್ರಮುಖವಾಗಿರುವಂತ ಬೆಳೆನ ಕೈ ಬಿಟ್ಟಾರ.
ಆದಷ್ಟು ಬೇಗ ಖರೀದಿ ಕೇಂದ್ರ ಆರಂಭಿಸುವಂತೆ ಕೃಷಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ರೈತರು ಮನವಿ ಸಲ್ಲಿಸಿದ್ದಾರೆ.
ಬೆಂಬಲ ಬೆಲೆ ಒಳಗೆ ಕೊಟ್ಟು ಬಂದ್ರ ನಮ್ಗೆ ಅನುಕೂಲ ಆಗತ್ತೆ. ಎಟೋ ಒಟ್ಟು ಖರ್ಚು ಮಾಡಿದ್ದಾರ ಬರ್ಲಿಪ್ಪ ಅನ್ನುವಂತ ಪರಿಸ್ಥಿತಿ ರೈತರದ್ದು ಆಗೈತಿ ಸರ್ ಈ ವರ್ಷ. ಅದಕ್ಕೆ ನಾವು ಬೆಂಬಲ ಬೆಲೆ ಮಾಡ್ರಿ, ಇವತ್ ನಾವ್ ಏನ್ ಖರ್ಚು ಮಾಡೀವಿ ಆ ಖರ್ಚಾರ ನಮ್ಮ ಹೊಳಲಿ ಅನ್ನೋ ಒಂದು ವಿಷಯಕ್ಕೆ ನಾವೆಲ್ಲ ರೈತರು DC ಅವರಿಗೆ ಮನವಿ ಕೊಟ್ಟಿವಿ ಸರ್. ಎಲ್ಲ ಕಡೆನು ಬಂಗಾರ ಬೆಳ್ಳಿ ಒತ್ತಿ ಇಟ್ಟು ಎಲ್ಲ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡೀವಿ ಸರ್. ಆದ್ರ ಪರಿಸ್ಥಿತಿ ಈ ವರ್ಷ ಮಾತ್ರ ಬಹಳ ರೈತರದ್ದು ಕಷ್ಟ ಐತಿ ಸರ್. ಎಲ್ಲಾ ಪೀಕ್ನು ಲಾಸ್ ಆಗ್ಯಾವ ಸರ್. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅಂಕಾರ ಎಲ್ಲಾ ಕೊಳತು ಹೋಗ್ಯಾವ ಸರ್.
1 ಎಕರೆ ಗೋವಿನ ಜೋಳ ಬೆಳೆಯಲು 20,000 ರಿಂದ 25,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ. ಹೀಗಾಗಿ ಕೂಡಲೇ ಖರೀದಿ ಕೇಂದ್ರ ಆರಂಭ ಮಾಡುವ ಮೂಲಕ ಅನ್ನದಾತರಿಗೆ ಆಸರೆಯಾಗಬೇಕಿದೆ.
ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಫಸಲು ಕೂಡ ಸಮೃದ್ಧವಾಗಿ ಬೆಳೆದಿತ್ತು. ಇನ್ನೇನು ಕಟಾವು ಮಾಡಬೇಕು ಅನ್ನೋಷ್ಟರಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಮಳೆ ಅಬ್ಬರಕ್ಕೆ ಗೋವಿನ ಜೋಳ ಬೆಳೆ ನಾಶ. ಬೆಂಬಲ ಬೆಲೆ ಘೋಷಣೆಗೆ ರೈತರು ಆಗ್ರಹ. ಉತ್ತರ ಕರ್ನಾಟಕದಲ್ಲಿ ಮಳೆರಾಯ ಸಾಲು ಸಾಲು ಅವಾಂತರಗಳನ್ನೇ ಸೃಷ್ಟಿಸಿದ್ದಾನೆ. ಜಮೀನುಗಳಿಗೆ ನೀರು ನುಗ್ಗಿ ರೈತರ ಬದುಕೆ ಬರ್ಬಾದಾಗಿ ಹೋಗಿದೆ. ಗದಗ ಜಿಲ್ಲೆಯ 7 ತಾಲೂಕಿನಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಆದರೀಗ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ.
ಕೂಡಲೇ ಬೆಂಬಲ ಬೆಲೆ ಮಾಡಲೇಬೇಕು, ಮಾಡಲೇಬೇಕು.
ಗೋವಿನ ಜೋಳ ಬೆಳೆ ಸಮೃದ್ಧವಾಗಿ ಬೆಳೆದಿತ್ತು. ಕಟಾವು ಮಾಡಬೇಕು ಎನ್ನುವ ಸಮಯದಲ್ಲಿ ಸುರಿದ ಭಾರೀ ಮಳೆಗೆ ಬೆಳೆ ನಾಶವಾಗಿದೆ. ಇನ್ನು ಅಳಿದು ಉಳಿದ ಗೋವಿನ ಜೋಳಕ್ಕೆ ಮಾರುಕಟ್ಟೆಯಲ್ಲಿ ಸೂಕ್ತವಾದ ಬೆಲೆ ಸಿಗ್ತಿಲ್ಲ. ಹೀಗಾಗಿ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಖರೀದಿ ಕೇಂದ್ರವನ್ನ ಆರಂಭಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಈ ಸಲ ವಿಪರೀತ ಮಳೆಯಾಗಿ ಮುಂಗಾರಿ ಒಳಗ ಹೆಸರು, ಉದ್ದು, ಮೆಣಸಿನ ಗಿಡ, ಉಳ್ಳಾಗಡ್ಡಿ ಎಲ್ಲಾ ಕೆಟ್ಟಬಿಟ್ಟವು. ಈಗ ಅಳುದುಳ್ದು ಇದು ಗೋವಿನಜೋಳ ಕೆಟ್ಟೈತಿ, ನೀರ್ ನಿಂತವು ಕಾಳು ಅಷ್ಟ್ ಸರಿ ಆಗದಂಗಾಗಿ ಸಣ್ಣ ಸಣ್ಣ ತೆನೆ ಆಗಿಬಿಟ್ಟವು. ಹಿಂಗಾಗಿ ಈಗ ನಮ್ಗ ನಿನ್ನೆ ಹೆಸರು ಮತ್ತು ಉದ್ದು, ಸೋಯಾ ಅವರಿ, ಸೂರ್ಯಕಾಂತಿ ಬೆಂಬಲ ಬೆಳೆ ಒಳಗ್ ಖರೀದಿ ಮಾಡಾಕ ಒಂದು ಆದೇಶ ಮಾಡ್ಯಾರ. ಆದ್ರೆ ಅತಿ ನಮ್ ಜಿಲ್ಲಾದೊಳಗ ಅತಿ ಹೈಯೆಸ್ಟ್ ಗೋವಿನ ಜೋಳ ಬೆಳೆದೇವಿ ಈ ಸಲ ರೈತರು. ಅದನ್ನ ಪ್ರಮುಖವಾಗಿರುವಂತ ಬೆಳೆನ ಕೈ ಬಿಟ್ಟಾರ.
ಆದಷ್ಟು ಬೇಗ ಖರೀದಿ ಕೇಂದ್ರ ಆರಂಭಿಸುವಂತೆ ಕೃಷಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ರೈತರು ಮನವಿ ಸಲ್ಲಿಸಿದ್ದಾರೆ.
ಬೆಂಬಲ ಬೆಲೆ ಒಳಗೆ ಕೊಟ್ಟು ಬಂದ್ರ ನಮ್ಗೆ ಅನುಕೂಲ ಆಗತ್ತೆ. ಎಟೋ ಒಟ್ಟು ಖರ್ಚು ಮಾಡಿದ್ದಾರ ಬರ್ಲಿಪ್ಪ ಅನ್ನುವಂತ ಪರಿಸ್ಥಿತಿ ರೈತರದ್ದು ಆಗೈತಿ ಸರ್ ಈ ವರ್ಷ. ಅದಕ್ಕೆ ನಾವು ಬೆಂಬಲ ಬೆಲೆ ಮಾಡ್ರಿ, ಇವತ್ ನಾವ್ ಏನ್ ಖರ್ಚು ಮಾಡೀವಿ ಆ ಖರ್ಚಾರ ನಮ್ಮ ಹೊಳಲಿ ಅನ್ನೋ ಒಂದು ವಿಷಯಕ್ಕೆ ನಾವೆಲ್ಲ ರೈತರು DC ಅವರಿಗೆ ಮನವಿ ಕೊಟ್ಟಿವಿ ಸರ್. ಎಲ್ಲ ಕಡೆನು ಬಂಗಾರ ಬೆಳ್ಳಿ ಒತ್ತಿ ಇಟ್ಟು ಎಲ್ಲ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡೀವಿ ಸರ್. ಆದ್ರ ಪರಿಸ್ಥಿತಿ ಈ ವರ್ಷ ಮಾತ್ರ ಬಹಳ ರೈತರದ್ದು ಕಷ್ಟ ಐತಿ ಸರ್. ಎಲ್ಲಾ ಪೀಕ್ನು ಲಾಸ್ ಆಗ್ಯಾವ ಸರ್. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅಂಕಾರ ಎಲ್ಲಾ ಕೊಳತು ಹೋಗ್ಯಾವ ಸರ್.
1 ಎಕರೆ ಗೋವಿನ ಜೋಳ ಬೆಳೆಯಲು 20,000ರಿಂದ 25,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ. ಹೀಗಾಗಿ ಕೂಡಲೇ ಖರೀದಿ ಕೇಂದ್ರ ಆರಂಭ ಮಾಡುವ ಮೂಲಕ ಅನ್ನದಾತರಿಗೆ ಆಸರೆಯಾಗಬೇಕಿದೆ.
ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಫಸಲು ಕೂಡ ಸಮೃದ್ಧವಾಗಿ ಬೆಳೆದಿತ್ತು. ಇನ್ನೇನು ಕಟಾವು ಮಾಡಬೇಕು ಅನ್ನೋಷ್ಟರಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಮಳೆ ಅಬ್ಬರಕ್ಕೆ ಗೋವಿನ ಜೋಳ ಬೆಳೆ ನಾಶ, ಬೆಂಬಲ ಬೆಲೆ ಘೋಷಣೆಗೆ ರೈತರು ಆಗ್ರಹ. ಉತ್ತರ ಕರ್ನಾಟಕದಲ್ಲಿ ಮಳೆರಾಯ ಸಾಲು ಸಾಲು ಅವಾಂತರಗಳನ್ನೇ ಸೃಷ್ಟಿಸಿದ್ದಾನೆ. ಜಮೀನುಗಳಿಗೆ ನೀರು ನುಗ್ಗಿ ರೈತರ ಬದುಕೆ ಬರ್ಬಾದಾಗಿ ಹೋಗಿದೆ. ಗದಗ ಜಿಲ್ಲೆಯ 7 ತಾಲೂಕಿನಲ್ಲಿ ಅತಿ ಹೆಚ್ಚು ರೈತರು ಗೋವಿನ ಜೋಳ ಬಿತ್ತನೆ ಮಾಡಿದ್ರು. ಆದರೀಗ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ.
ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ ಗೋವಿನ ಕೂಡಲೇ ಬೆಂಬಲ ಬೆಲೆ ಮಾಡಲೇಬೇಕು, ಮಾಡಲೇಬೇಕು.
ಗೋವಿನ ಜೋಳ ಬೆಳೆ ಸಮೃದ್ಧವಾಗಿ ಬೆಳೆದಿತ್ತು. ಕಟಾವು ಮಾಡಬೇಕು ಎನ್ನುವ ಸಮಯದಲ್ಲಿ ಸುರಿದ ಭಾರೀ ಮಳೆಗೆ ಬೆಳೆ ನಾಶವಾಗಿದೆ. ಇನ್ನು ಅಳಿದು ಉಳಿದ ಗೋವಿನ ಜೋಳಕ್ಕೆ ಮಾರುಕಟ್ಟೆಯಲ್ಲಿ ಸೂಕ್ತವಾದ ಬೆಲೆ ಸಿಗ್ತಿಲ್ಲ. ಹೀಗಾಗಿ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಖರೀದಿ ಕೇಂದ್ರವನ್ನ ಆರಂಭಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಈ ಸಲ ವಿಪರೀತ ಮಳೆಯಾಗಿ ಮುಂಗಾರಿ ಒಳಗ ಹೆಸರು, ಉದ್ದು, ಮೆಣಸಿನ ಗಿಡ, ಉಳ್ಳಾಗಡ್ಡಿ ಎಲ್ಲಾ ಕೆಟ್ಟಬಿಟ್ಟವು. ಈಗ ಅಳುದುಳ್ದು ಇದು ಗೋವಿನಜೋಳ ಕೆಟ್ಟೈತಿ, ನೀರ್ ನಿಂತವು ಕಾಳು ಅಷ್ಟ್ ಸರಿ ಆಗದಂಗಾಗಿ ಸಣ್ಣ ಸಣ್ಣ ತೆನೆ ಆಗಿಬಿಟ್ಟವು. ಹಿಂಗಾಗಿ ಈಗ ನಮ್ಗ ನಿನ್ನೆ ಹೆಸರು ಮತ್ತು ಉದ್ದು, ಸೋಯಾ ಅವರಿ, ಸೂರ್ಯಕಾಂತಿ ಬೆಂಬಲ ಬೆಳೆ ಒಳಗ್ ಖರೀದಿ ಮಾಡಾಕ ಒಂದು ಆದೇಶ ಮಾಡ್ಯಾರ. ಆದ್ರೆ ಅತಿ ನಮ್ ಜಿಲ್ಲಾದೊಳಗ ಅತಿ ಹೈಯೆಸ್ಟ್ ಗೋವಿನ ಜೋಳ ಬೆಳೆದೇವಿ ಈ ಸಲ ರೈತರು. ಅದನ್ನ ಪ್ರಮುಖವಾಗಿರುವಂತ ಬೆಳೆನ ಕೈ ಬಿಟ್ಟಾರ.
ಆದಷ್ಟು ಬೇಗ ಖರೀದಿ ಕೇಂದ್ರ ಆರಂಭಿಸುವಂತೆ ಕೃಷಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ರೈತರು ಮನವಿ ಸಲ್ಲಿಸಿದ್ದಾರೆ.
ಬೆಂಬಲ ಬೆಲೆ ಒಳಗೆ ಕೊಟ್ಟು ಬಂದ್ರ ನಮ್ಗೆ ಅನುಕೂಲ ಆಗತ್ತೆ. ಎಟೋ ಒಟೋ ಖರ್ಚು ಮಾಡಿದ್ದಾರ ಬರ್ಲಿಪ್ಪ ಅನ್ನುವಂತ ಪರಿಸ್ಥಿತಿ ರೈತರದ್ದು ಆಗೈತಿ ಸರ್ ಈ ವರ್ಷ. ಅದಕ್ಕೆ ನಾವು ಬೆಂಬಲ ಬೆಲೆ ಮಾಡ್ರಿ, ಇವತ್ ನಾವ್ ಏನ್ ಖರ್ಚು ಮಾಡೀವಿ ಆ ಖರ್ಚಾರ ನಮ್ಮ ಹೊಳಲಿ ಅನ್ನೋ ಒಂದು ವಿಷಯಕ್ಕೆ ನಾವೆಲ್ಲ ರೈತರು DC ಅವರಿಗೆ ಮನವಿ ಕೊಟ್ಟಿವಿ ಸರ್. ಎಲ್ಲ ಕಡೆನು ಬಂಗಾರ ಬೆಳ್ಳಿ ಒತ್ತಿ ಇಟ್ಟು ಎಲ್ಲ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡೀವಿ ಸರ್. ಆದ್ರ ಪರಿಸ್ಥಿತಿ ಈ ವರ್ಷ ಮಾತ್ರ ಬಹಳ ರೈತರದ್ದು ಕಷ್ಟ ಐತಿ ಸರ್. ಎಲ್ಲಾ ಪೀಕ್ನು ಲಾಸ್ ಆಗ್ಯಾವ ಸರ್. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅಂಕಾರ ಎಲ್ಲಾ ಕೊಳತು ಹೋಗ್ಯಾವ ಸರ್.
1 ಎಕರೆ ಗೋವಿನ ಜೋಳ ಬೆಳೆಯಲು 20,000 ರಿಂದ 25,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ. ಹೀಗಾಗಿ ಕೂಡಲೇ ಖರೀದಿ ಕೇಂದ್ರ ಆರಂಭ ಮಾಡುವ ಮೂಲಕ ಅನ್ನದಾತರಿಗೆ ಆಸರೆಯಾಗಬೇಕಿದೆ.